ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಈ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ವೃತ್ತಿ ಅಂದ್ರೆ ಅದು ವಕೀಲ ವೃತ್ತಿ. ಸೊ ಹಾಗಾಗಿ ಈ ವಕೀಲ ವೃತ್ತಿಗೆ ಹೇಳೋದು ಏನಂತ ಕೇಳಿದ್ರೆ, ಇಲ್ಲಿ ಇದೆ, advocates are the priest in the temple of justice. ಅಂದ್ರೆ ವಕೀಲರು ನ್ಯಾಯದೇವತೆಯ ಪೂಜಾರಿಗಳು ಅಂತ. ಸೊ ಇಷ್ಟೊಂದು ಮಹತ್ವ ಇರುವಂತ ಈ ವೃತ್ತಿ ಇವತ್ತು ವಿಶ್ವದಲ್ಲಿ ತನ್ನ ಶ್ರೇಷ್ಠತೆ, ಜ್ಯೇಷ್ಠತೆಯನ್ನ ಪಡ್ಕೊಂಡಿದೆ. ಇದನ್ನ ಯಾಕೆ ಚರ್ಚೆ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಭಾರತ ದೇಶದ, ಅಂದ್ರೆ ಸ್ವತಂತ್ರ ಭಾರತದ ಮೊದಲ ಮೊಟ್ಟ ಮೊದಲ ಪ್ರೆಸಿಡೆಂಟ್, ಅಧ್ಯಕ್ಷರು, ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಸವಿ ನೆನಪಿಗೆ ಡಿಸೆಂಬರ್ ಮೂರರಂದು ವಕೀಲ್ ದಿನಾಚರಣೆಯನ್ನ ಮಾಡ್ತಾರೆ. ಯಾಕಂದ್ರೆ ಹೆಸರಾಂತ ವಕೀಲರಾಗಿದ್ರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ನಮ್ಮ ದೇಶದ ಮೊಟ್ಟ ಮೊದಲ ರಾಷ್ಟ್ರಪತಿ. ಸೊ ಅವರೇ ಹೇಳಿದರು, ನನ್ನ ಜನ್ಮದಿನವನ್ನು ಏನಾದರೂ ಮಾಡೋದಿದ್ರೆ ನೀವು ವಕೀಲ ದಿನಾಚರಣೆ ಮಾಡಿ ಅಂತ. ಸೊ ಹಾಗಾಗಿ ಡಿಸೆಂಬರ್ ಮೂರಂದು ವಕೀಲ ದಿನಾಚರಣೆಯನ್ನ ಮಾಡ್ತಾರೆ. ಸೊ ಈ ವಕೀಲ ದಿನಾಚರಣೆ ಮಾಡುವ ಸಂದರ್ಭದಲ್ಲಿ ಅಂದ್ರೆ ಜನ ಕೇಳ್ತಾರೆ, ಏನು ಇದು ವೃತ್ತಿ ಯಾವಾಗ ಆರಂಭ ಆತು, ಏನು ಹೆಂಗ್ ಬದಲಾತು, ಏನು ಇವೆಲ್ಲ ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆಗೆ ಎಸ್ ಎಸ್ ಮಿಟ್ಟಲಕೋಡ್ ಸಾಹೇಬರಿದ್ದಾರೆ. ಅವರು ವಕೀಲರು, ಸುಮಾರು ಇಪ್ಪತ್ತ್ ಮೂರು ವರ್ಷಗಳ ಕಾಲ ವಕೀಲ ವೃತ್ತಿಯಲ್ಲಿ ತಮ್ಮದೇ ಆದಂತ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಕರ್ನಾಟಕ ಬಾರ್ ಕೌನ್ಸಿಲ್ ಮೆಂಬರ್ ಇದ್ದಾರೆ. ಆ ಹಂತದಲ್ಲಿ ಅಂದ್ರೆ ಬೆಂಗಳೂರು ಒಂದು ಲಕ್ಷಾಂತರ ವಕೀಲರ ಜೊತೆಗೆ ಅವ್ರ ಸಂಪರ್ಕ ಇದೆ. ಅವರು ಅನೇಕ ಸೇವೆಯನ್ನು ಮಾಡಿದ್ದಾರೆ, ಅದು ಕಾನೂನಾತ್ಮಕವಾಗಿ. ಅದ್ರ ಜೊತೆಗೆ ಏನಂದ್ರೆ ನ್ಯಾಯಮಿತ್ರ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಮಾಡಿದ್ದಾರೆ, ಎರಡು ಬ್ರಾಂಚ್ಗಳಿದ್ದಾರೆ ವಕೀಲರಿಗಾಗಿ ಅದು. ಮತ್ತೆ ಇನ್ನೊಂದು ಆಂಬ್ಯುಲೆನ್ಸ್ ಆರಂಭ ಮಾಡಿದ್ದಾರೆ ಸೇವೆಗೆ. ಆಮೇಲೆ ಅವರು ಹೆಚ್ಚು ಕಡಿಮೆ ರಾಜಕೀಯ, ಸಾಮಾಜಿಕ, ಸಾರ್ವತ್ರಿಕ, ಶೈಕ್ಷಣಿಕ, ಧಾರ್ಮಿಕ ಅನೇಕ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಛಾಪನ್ನು ಮೂಡಿಸಿದ್ದಾರೆ. ಮತ್ತೆ ಎರಡ್ ಸಾವಿರದ ಹನ್ನೆರಡರಿಂದ ಹದಿನೈದರವರೆಗೆ ನ್ಯಾಯಮಿತ್ರ ತರಬೇತಿಯನ್ನು ಮಾಡಿದ್ದಾರೆ. ಬಹಳಷ್ಟು ಈ ಶಿಬಿರದಲ್ಲಿ ಅನೇಕ ಇವತ್ತು ವಕೀಲರ ಏನು ನ್ಯಾಯಾಧೀಶರಾಗಿದ್ದಾರೆ. ಸೊ ಅಂತ ಒಂದು ವ್ಯಕ್ತಿತ್ವ ನಮ್ಮ ಎಸ್ ಎಸ್ ಮಿಟ್ಟಲಕೋಡ್ ಅವರು. ಅವರು ಈಗೂ ಕೂಡ ನಮ್ಮ ಬಾರ್ ಕೌನ್ಸಿಲ್ ಮೆಂಬರ್ ಇದ್ದಾರೆ, ಕರ್ನಾಟಕ ರಾಜ್ಯ ಪರಿಷತ್ ಬಾರ್ ಕೌನ್ಸಿಲ್ ಅಂತ ಹೇಳ್ತೀವಿ, ಅದರದ್ದು ಮೆಂಬರ್ ಇದ್ದಾರೆ. ಸೊ ಹಾಗಾಗಿ ಅವರನ್ನ ನಮ್ಮ ಸ್ಟುಡಿಯೋಗೆ ಕರೆಸಿದ್ದೇವೆ. ಏನು ವಕೀಲರು, ವಕೀಲ ವೃತ್ತಿ, ವಕೀಲ ದಿನಾಚರಣೆ ಈ ಬಗ್ಗೆ ಒಂದು ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ. ಸರ್, ತಮ್ಮನ್ನ ಸ್ವಾಗತ ಮಾಡ್ತೇವೆ.
ಸರ್, ಅನಂತ್ ಅವ್ರಿಗೆ ನಮಸ್ಕಾರ ಮತ್ತು ಆಸ್ಕ್ ನ್ಯೂಸ್ ನೋಡ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.
ಸರ್, ಇಷ್ಟೊಂದು ತಮ್ಮ ಸಾಧನೆ ಈ ವಕೀಲ ವೃತ್ತಿಯಲ್ಲಿ, ಈ ವಕೀಲ ವೃತ್ತಿ ಯಾವಾಗ ಆರಂಭ ಆಯಿತು ಅಂತ?
ನೋಡಿ ಸರ, ಮೊದಲು ಹತ್ತೊಂಬತ್ತು ನೂರ ಅರವತ್ತು ಒಂದರಲ್ಲಿ ನಮ್ಮ ವಕೀಲರ ಒಂದು ಅಧಿನಿಯಮ ಜಾರಿಗೆ ಬರುತ್ತೆ. ಕೆಲವೊಂದಿಷ್ಟು ಜನಕ್ಕೆ ಏನಿದೆ, ಡಿಸೆಂಬರ್ ಮೂರರಲ್ಲಿ ಅದು ಅಧಿನಿಯಮ ಜಾರಿಗೆ ಬಂದಿದ್ರಿಂದ ಕೆಲವೊಂದಿಷ್ಟು ಜನ ವಕೀಲ ದಿನಾಚರಣೆಯನ್ನು ನಮ್ಮ ಕಾಯ್ದೆ ಬಂದಿದ್ರಿಂದ ಮಾಡ್ತಾರ ಅಂತ ತಿಳ್ಕೊಂಡಿದ್ದಾರೆ.
ಓಕೆ.
ಬಟ್ ಅದನ್ನು ನಿಜವಾಗ್ಲೂ ಆಗಿರೋದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ನಮ್ಮ ರಾಷ್ಟ್ರದ ಏನು ಪ್ರಥಮ ಪ್ರಜೆ ಆಗಿರಲಿಲ್ಲ, ಅವರ ಜನ್ಮದಿನಕ್ಕೋಸ್ಕರ ನಾವು ವಕೀಲ ದಿನಾಚರಣೆಯನ್ನ ಸುಮಾರು ವರ್ಷಗಳಿಂದ ಆಚರಿಸ್ತಾ ಬಂದಿದ್ದೀವಿ.
ಈ ವಕೀಲ ವೃತ್ತಿ ಈ ಈ ವಿಶ್ವದೊಳಗೆ ಯಾವಾಗ ಆರಂಭ ಆಯ್ತು? ಏನು?
ಮೊದಲು ಬ್ರಿಟಿಷರ ಕಾಲದಲ್ಲಿ ಇತ್ತು. ಅವತ್ತು ಪ್ರಿ ಲೀಡರ್ ಅಂತಿದ್ರು, ಬ್ಯಾರಿಸ್ಟರ್ ಅಂತಿದ್ರು, ಬೇರೆ ಬೇರೆ ಹೆಸರಿನಿಂದ ಕರೀತಾ ಇದ್ರು ಅವ್ರನ್ನ.
ಓ Okay okay pleader, lawyer, advocate, ಈಗ ಡಿಫ್ರೆನ್ಸ್ ಅದೇ.
S S
ಪ್ಲೀಡರ್ ಅಂದ್ರೆ ಏನು?
ಪ್ಲೀಡರ್ನವರು ನಮ್ಮ ಯಾವ ಕಕ್ಷಿದಾರನಿಗೆ ಅನ್ಯಾಯ ಆಗಿದೆ, ಅವರಿಗೆ ನೋವಾಗಿದೆ, ನಮ್ಮ ಭಾರತ ಸಂವಿಧಾನ ಬರೋಕ್ಕಿಂತ ಪೂರ್ವದಲ್ಲಿ ಬಂದ ನಂತರ, ಭಾರತದ ಸಂವಿಧಾನ ಬಂದ ನಂತರ ಅಡ್ವೊಕೇಟ್ ಆಕ್ಟ್ ಬಂತು.
ಹ್ಮ್ ಓಕೆ ಓಕೆ
ಅವತ್ತಿಂದ ಅಡ್ವೊಕೇಟು ಲಾಯರ್ ಅಂತ. ಅದಕ್ಕಿಂತ ಪೂರ್ವದಲ್ಲಿರ್ತಕ್ಕಂಥ ಪ್ಲೀಡರ್ ಅಂತ ಅವನ ಪರವಾಗಿ ಪ್ಲೀಡ್ ಮಾಡ್ತಾನ, ಅವನ ಪರವಾಗಿ ವಾದ ಮಾಡ್ತಾನ, ಅವನ ಪರವಾಗಿ ವಾದ ಮಂಡನೆ ಮಾಡ್ತಾನ.
ಪ್ಲೀಡರ್ ಓಕೆ
ಹಿಂದಕ್ಕಿನ ಕಾಲದಲ್ಲೆಲ್ಲ ನಮ್ಮಲ್ಲಿ ರಾಜಮನೆತನಗಳೇ ಇದ್ವು.
ಓಕೆ
ರಾಜಮನೆತನದಲ್ಲಿ ರಾಜರಿಗೆ ಹೇಳುವಂಥದ್ದು ಇತ್ತು. ಮತ್ತು ಅದಕ್ಕಿಂತ ಪೂರ್ವದಲ್ಲಿ ಗ್ರಾಮ ನ್ಯಾಯಾಲಯ ಅಂತ ಇತ್ತು.
ಹ್ಮ್
ಏನೇ ಸಮಸ್ಯೆ ಆದರೂ ಗ್ರಾಮದ ಒಂದು ಪ್ರಮುಖರ ಹತ್ರ ಹೋಗ್ತಿದ್ರು. ಆ ಪ್ರಮುಖನ ಡಿಸಿಷನ್ ಹೇಳುವಂಥ ವ್ಯವಸ್ಥೆ ಇತ್ತು. ಬಟ್ ಹತ್ತೊಂಬತ್ತು ನೂರ ಅರವತ್ತೊಂದರ ನಂತರ ಅಡ್ವೊಕೇಟ್ ಆಕ್ಟ್ ಬಂತು, ಅಡ್ವೊಕೇಟ್ ಅಂತ ಬಂತು, ಕಾನೂನು ರೂಪಣೆ ಆದ ನಮ್ಮ ಸ್ವತಂತ್ರ ಸಿಕ್ಕ ಮ್ಯಾಗೆ. ಆನಂತರ ಪ್ರಥಮ ಪ್ರಜೆಯಾಗಿ ನಮ್ಮ ಬಾಬು ರಾಜೇಂದ್ರ ಪ್ರಸಾದ್ ಅವರು ಬಂದರು. ಅವತ್ತಿನಿಂದ ಇದು ನಮ್ಮ ವಕೀಲ ದಿನಾಚರಣೆಯನ್ನ, ಅವರ ಜನ್ಮ ದಿನವನ್ನ ನಮ್ಮ ವಕೀಲ ದಿನಾಚರಣೆ ಅಂತ ಇಡೀ ದೇಶಾದ್ಯಂತ ಆಚರಣೆ ಮಾಡುವಂತ ಒಂದು ಭಾಗ ಬಂತು.
ವ್ಯವಸ್ಥೆ ಹ್ಮ್
ಮತ್ತು ನಮ್ಮೆಲ್ಲ ಪೂರ್ವಜರು ಸ್ವತಂತ್ರ ಹೋರಾಟಕ್ಕಾಗಿ ಮುಂಚೂಣಿಯಲ್ಲಿದ್ದವರು ಯಾರಪ್ಪ ಅಂದ್ರೆ ಲೀಡರ್ಗಳು, ವಕೀಲರು ಅನ್ನುವ ಒಂದು ದೃಷ್ಟಿಯಿಂದ ವಕೀಲ ದಿನಾಚರಣೆ ಮಾಡ್ತಾ ಬಂದರು. ಅದನ್ನು ಇಡೀ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಡಿಸೆಂಬರ್ ಮೂರನ್ನ ಬೇರೆ ಬೇರೆ ದೈಹಿಕವಾದಂಥ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಿ ಹಿಂದಿನ ನಮ್ಮ ಹಿರಿಯರು ಏನು ಹಾಕಿಕೊಟ್ಟಿದಾರ ಅದನ್ನು ನೆನೆಸುವಂಥ ಕಾರ್ಯವನ್ನ ವಕೀಲ ದಿನಾಚರಣೆ ಅಂತೇಳಿ ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ.
ಈಗ ಇದು ಪ್ರಾಚೀನ ಕಾಲದಿಂದಾನೂ ಇತ್ತು ಹೆಂಗೋ ವಕೀಲ ವೃತ್ತಿ?
ವಕೀಲ ವೃತ್ತಿ ಯಾವಾಗಲಿಂದ
ಗ್ರೀಕು ಈ ಸ ಈ ಸಂದರ್ಭದಲ್ಲಿ ಹಾ ಪ್ರಾಚೀನ ಕಾಲ, ಮಧ್ಯಕಾಲ, ಈಗ ಆಧುನಿಕ.
ಯಾವಾಗಲಾದ್ರೂ ಇದೆ. ಯಾವ ಕಾಲದಲ್ಲಿ ಹೋದ್ರು ಎಲ್ಲರೂ ಕಾನೂನು ಬಲ್ಲವರಲ್ಲ, ಎಲ್ಲರೂ ತಮ್ಮ ವೃತ್ತಿಯನ್ನು ಮಾಡ್ತಾ ಬಂದವರಲ್ಲ.
ಹಾ ಓಕೆ ಓಕೆ
ಒಂದೊಂದು ಕ್ಷೇತ್ರಕ್ಕೂ ಒಬ್ಬೊಬ್ಬರು ವೃತ್ತಿ. ಈಗ ನಮ್ಮ ಜಾತಿಗಳು ಹುಟ್ಟಿದವು, ಅವರ ವೃತ್ತಿ ಮೇಲೆ ಯಾರು ಬಂಗಾರ ವ್ಯಾಪಾರ ಮಾಡಿದ್ರು ಅಕ್ಕಸಾಲಿಗ, ಯಾರು ಒಕ್ಕಲ್ತನ ಮಾಡಿದ್ರು ರೈತ, ಯಾರು ಕಂಬಾರಿಕೆ, ಈ ಒಕ್ಕಲಿಗೆ ಒಕ್ಕಲ್ತನ ಮಾಡ್ಲಿಕ್ಕೆ ಏನ್ ಸಾಮಾನು ಬೇಕಲ್ಲ ಅವ್ರು ಕಂಬಾರಿಕೆ ಅಂತ. ಹಿಂಗೆ ವಕೀಲ ವೃತ್ತಿ ಅಂದ್ರೆ ಯಾರು ಅನ್ಯಾಯಕ್ಕೊಳಗಾಗಿರ್ತಾರ, ಯಾರು ದೌರ್ಜನ್ಯಕ್ಕೊಳಗಾಗಿರ್ತಾರ, ಯಾರಿಗೆ ಮಾಹಿತಿ ಬೇಕು, ಕಾನೂನಿನ ಮಾಹಿತಿ ಇರಲಿ ಅಥವಾ ಅವನ ಜೀವನಕ್ಕೆ ಬೇಕಾದ ಮಾಹಿತಿ ಇರಲಿ. ಅವಾಗಿನಿಂದನೂ ಹಿಂದಿನ ಕಾಲದಿಂದನೂ ಇದು ಇತ್ತು. ಅವತ್ತ ಪ್ಲೀಡರ್ ಅಂತಿದ್ರು. ಹತ್ತೊಂಬತ್ತು ನೂರ ಅರವತ್ತರಿಂದ ವಕೀಲ ಕಾಯ್ದೆ ಬಂದಾಗ ವಕೀಲರು ಮತ್ತು ಲಾಯರ್ ಅನ್ನುವಂಥ ಪದ ಬಂತು. ವಕೀಲರು ಲಾಯರ್ ಅಂದ್ರೆ ಎರಡೂ ಒಂದೇ.
ಈಗ ಅಡ್ವೊಕೇಟ್ಸ್ ಅಂತಾರಲ್ಲ, ಅಡ್ವೊಕೇಟ್ಸ್ ಹಾ ಓಹೋ ಹಿಂಗೆ ಅಂದ್ರೆ ಏನದ್ರ ಅರ್ಥ?
ಅಂದ್ರೆ ಎಲ್ಲರೂ ಸೇರಿದಾಗ ಅಡ್ವೊಕೇಟ್ಸ್, ಒಬ್ಬನೇ ಇದ್ದಾಗ ಅಡ್ವೊಕೇಟ್. ಹಾ, ವಕೀಲರು ಅಂದ್ರೆ ಅನ್ಯಾಯಕ್ಕೊಳಗಾದವರಿಗೆ ಸಹಾಯ ಮಾಡೋರು. ಅವರು ಕಾನೂನು ಜ್ಞಾನ ತಿಳ್ಕೊಂಡಿರ್ತಾರೆ ಸಂಪೂರ್ಣವಾಗಿ.
ಓಕೆ
ಅವರು ತಮ್ಮ ಅಧ್ಯಯನವನ್ನ ಕಾನೂನು ಮೇಲೆ ಮಾಡಿರ್ತಾರೆ.
ಓಕೆ
ಅವರು ನ್ಯಾಯ ದೇವತೆಯ ಮುಂದೆ ಏನು ನಮ್ಮ ಕಕ್ಷಿದಾರನಿಗಾಗಲಿ ಸಾರ್ವಜನಿಕರಿಗಾಗಲಿ ಏನು ಕಾನೂನು ತೊಂದರೆ ಆಗಿದೆ ನನ್ನ ಅವರಿಗೆ ತಿಳಿ ಹೇಳಿ ಅವರ ಪರವಾಗಿ ಒಂದು ವಾದ ಮಂಡಿಸುವವರಿಗೆ ವಕೀಲರು ಅಂತ ಹೇಳ್ತಾರೆ.
ಸರಿ, ಈಗ ವಕೀಲರ ಹಕ್ಕೇನು?
ವಕೀಲರು ಹಕ್ಕು ಅಂದ್ರೆ ಅವರು ಒಂದು ನೋಬೆಲ್ ಪ್ರೊಫೆಷನ್ ಅಂತ ಹೇಳ್ತಾರೆ.
ಓಕೆ
ಅವ್ರಿಗೆ ಯಾವುದೇ ಆದಂಥ ಹಕ್ಕಿಲ್ಲ.
ಹಾ
ಅವರು ಒಂದು ಫ್ರೀ ಆಫ್ ಕಾಸ್ಟ್ನಲ್ಲಿ ಜನರಿಗೆ ಕೊಡಬೇಕು. ನೋಬೆಲ್ ಅಂದ್ರೆ ಒಂದು ಗೌರವಯುತವಾದಂಥ ಸ್ಥಾನ, ಸೇವಾ ಕಾರ್ಯ.
ಸೇವಾ. ಹೌದು, ಅವ್ರ ಜೀವನ ಹೆಂಗ್ ನಡಿಬೇಕು?
ಇವತ್ತಿನ ಜೀವನದಲ್ಲಿ ಹಿಂದಕ್ಕೆಲ್ಲ ಪಾಕೆಟ್ ಇರ್ತಿದ್ದು. ಇವತ್ತಿನ ದಿವಸ ನಾವು ಫೀಸ್ ಅಂತ ಕೇಳ್ತೀವಿ.
ಹ್ಮ್
ಹಿಂದಕಿನ ಕಾಲದಲ್ಲೆಲ್ಲ ಏನ್ ಹಾಕ್ತಪ್ಪ ಅಲ್ಲಿ ಹಿಂದೆ ಹಾಕಿಬಿಡು ಅಂತ ಅವರು ಸೇವೆಯನ್ನು ಮಾಡ್ತಾ ಬರ್ತಿದ್ರು.
ಓಹೋ ಹೋ ಹ್ಮ್
ಇದು ವೃತ್ತಿ, ಸೇವೆ ಮಾಡುವಂಥ ವೃತ್ತಿ.
ಈ ವಕೀಲ ವೃತ್ತಿ ಯಾರು ಮಾಡಬಹುದು?
ವಕೀಲ ವೃತ್ತಿಯನ್ನ ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಯಾರು ಕಾನೂನು ಪದವಿಯನ್ನು ಮುಗಿಸಿ ರಾಜ್ಯ ಬಾರ್ ಕೌನ್ಸಿಲ್ ಒಟ್ಟು ಎರಡು ಬರ್ತವೆ.
ಹ್ಮ್
ಒಂದು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತ, ಅಂದ್ರೆ ಎಲ್ಲಾ ಸ್ಟೇಟಿನ ಒಬ್ಬ ರಿಪ್ರೆಸೆಂಟೇಟಿವ್ಗೆ B C I Bar Council of India.
hmm
ಅದರ ಅಂಡರಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು bar council, Karnataka state bar council, Maharashtra bar council, ಈ ರೀತಿ ಬರ್ತಾವೆ. ಅಲ್ಲಿ ಏನೋ ಲಾ ಇರುತ್ತೆ, ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡ್ತಾರೆ. ಆ ಇದ್ರೊಳಗೆ ಯಾರು ಕಾಲೇಜುಗಳನ್ನ ಸ್ಥಾಪನೆ ಮಾಡಿರ್ತಾರೆ, ಆ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಕರ್ನಾಟಕ ರಾಜ್ಯ ವಕೀಲ ಪರಿಷತ್ನ ನೋಂದಣಿ ಮಾಡ್ತಾರೆ, ಅವ್ರು ಮಾತ್ರ ವಕೀಲರು.
ಓಕೆ
ಮೊದಲೆಲ್ಲ ಕರೆಸ್ಪಾಂಡೆನ್ಸು ಹಂಗೆ ಹಿಂಗೆ ಇತ್ತು.
ಹ್ಮ್
ಈಗ ಲೀಗಲ್ ಎಜುಕೇಶನ್ ಅಂತ ಬಂದಿದೆ.
ಓಕೆ
ಲೀಗಲ್ ಎಜುಕೇಶನ್ ಸ್ಟ್ಯಾಂಡರ್ಡ್ ಇರಬೇಕು ವಕೀಲ್ ಪ್ರೊಫೆಷನ್, ನೋಬೆಲ್ ಪ್ರೊಫೆಷನ್ ಅಂತೀವಿ.
ಹೌದು
ಆದ್ರಿಂದ ವಕೀಲ ವೃತ್ತಿಯನ್ನು ಯಾರು ಮಾಡ್ತಾರೋ ಅವ್ರು ಕಾಲೇಜನ್ನು ಕಲಿಬೇಕು.
ಓಕೆ
ಮೊದಲು ನಾವು ಈಗ ಹತ್ತೊಂಬತ್ತು ನೂರ ತೊಂಬತ್ತಕ್ಕಿಂತ ಪೂರ್ವದಲ್ಲಿ ನಾವು ನೌಕರಿ ಮಾಡ್ತಾನೆ ವಕೀಲ ವೃತ್ತಿಯನ್ನು ಮಾಡ್ಬೋದಿತ್ತು.
ಹ್ಮ್ ಓಕೆ
ಬಟ್ ಇವತ್ತು ಆ ಸಿಸ್ಟಮ್ ಇಲ್ಲ. ಟೂ ತೌಸಂಡ್ ಟೆನ್ದಿಂದ ಏನಾಗಿದೆ ಅಂದ್ರೆ ಲೀಗಲ್ ಎಜುಕೇಶನ್ ಬಂದಿದೆ.
ಹಾಂ
ಲೀಗಲ್ ಎಜುಕೇಶನ್ ಬಂದ ಯಾರು ನಾವು ವಕೀಲ ವೃತ್ತಿಯನ್ನು ಮಾಡ್ತೀವಿ ಅಂತೀವಿ, ಅವರು ಮಾತ್ರ ರೆಗ್ಯುಲರ್ ಆಗಿ ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಮಾಡಿಸ್ಕೊಂಡು ಬಾರ್ ಕೌನ್ಸಿಲ್ ನೋಂದಣಿ ವಕೀಲ ವೃತ್ತಿಯನ್ನು ಮಾಡಬೇಕು.
ಏನ್ ಡಿಗ್ರಿ ಏನಾಗಿರ್ಬೇಕದು? B
Degree P U C ಮೇಲೆ ಐದು ವರ್ಷ ಎಲ್ ಎಲ್ ಬಿ ಇದೆ, ಡಿಗ್ರಿ ಮೇಲೆ ಮೂರು ವರ್ಷ ಎಲ್ ಎಲ್ ಬಿ, ಎರಡನ್ನೂ ಓದಿ ಮಾಡ್ಬೋದು.
ಹಾಂ ಹಾಂ ಓಕೆ
ಬಟ್ ಅವ್ರು ನಮ್ಮ ರಾಜ್ಯ ವಕೀಲ ಪರಿಷತ್ನಲ್ಲಿ ನೋಂದಣಿ ಮಾಡಬೇಕು. ಎಲ್ಲರ ವಕೀಲರನ್ನು ಒಂದು ನೋಂದಣಿ ಮಾಡುವ ಹಕ್ಕಿರುವುದು ರಾಜ್ಯ ವಕೀಲ ಪರಿಷತ್ಗೆ. ಅವ್ರು ಏನಾದರೂ ಅನ್ಯಾಯವಾಗಿ ನಡ್ಕೊಂಡ್ರೆ ಅವ್ರನ್ನ ಸಸ್ಪೆಂಡ್ ಮಾಡುವಂಥ ಅಧಿಕಾರವು ರಾಜ್ಯ ವಕೀಲ ಪರಿಷತ್ಗೆ ಇದೆ.
ನಿಮ್ಮ ಪರಿಷತ್ ಏನು ಕೊಡುತ್ತೆ ವಕೀಲರಿಗೆ?
ವಕೀಲರಿಗೆ ಕರ್ನಾಟಕ ಅಡ್ವೊಕೇಟ್ ವೆಲ್ಫೇರ್ ಫಂಡ್ ಅಂತ ಇದೆ.
ಹ್ಮ್
ಅವ್ರು ಏನಾದರೂ ಇವತ್ತಿನ ತೀರ್ಮಾನದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಂತ ಆಕ್ಟ್ ಪ್ರಕಾರ ಯಾವುದೇ ವಕೀಲರು ನೋಂದಾವಣೆಯಾಗಿ ಹದಿನೈದು ವರ್ಷ ಒಳಗಡೆ ಮೃತಪಟ್ಟರೆ ಅವರಿಗೆ ನಾಲ್ಕು ಲಕ್ಷ ಕೊಡುವಂತ ವ್ಯವಸ್ಥೆ ಇದೆ. ಹದಿನೈದು ವರ್ಷದಿಂದ ಮೂವತ್ತೈದು ವರ್ಷ ಆದ ನಂತರ ತೀರ್ಕೊಂಡ್ರೆ ಅವರಿಗೆ ಆರು ಲಕ್ಷ ಕೊಡುವಂತ ವ್ಯವಸ್ಥೆ ಇದೆ. ಮೂವತ್ತೈದು ವರ್ಷ ಅಥವಾ ಎಪ್ಪತ್ತೈದು ವರ್ಷ ಯಾವ್ದು ಮೊದಲಾಗಿತ್ತು ಅವ್ರಿಗೆ ಆಗಿತ್ತು ಅಂದ್ರೆ ಅವ್ರು ತೀರ್ಕೊಳ್ಳಿ ಅಥವಾ ರಿಟೈರ್ಮೆಂಟ್ ಆಗಲಿ, ಅವ್ರಿಗೆ ಎಂಟು ಲಕ್ಷ ರೂಪಾಯಿ ಕೊಡುವಂಥ ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲೇ, ಇಡೀ ದೇಶದಲ್ಲೇ ಎರಡನೇ ಹೆಚ್ಚು ಕೊಡುವಂಥ ಯಾವ್ದಾದ್ರು ಬಾರ್ ಕೌನ್ಸಿಲ್ ಅದು ಕರ್ನಾಟಕ ರಾಜ್ಯ ವಕೀಲ ಪರಿಷತ್ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ.
ಈಗ ಪೇಟೆಂಟ್ ವಕೀಲರು, ಟ್ರೇಡ್ ಮಾರ್ಕ್ ವಕೀಲರು ಅಂತಿದೆ, ಏನದು?
ಪೇಟೆಂಟು ಟ್ರೇಡ್ ಮಾರ್ಕ್ ಅನ್ನೋದಕ್ಕಿಂತ ಕೆಲವೊಂದಿಷ್ಟು ಕಡೆ ಅಂತಾರೆ ಲಿಟಿಗಂಟ್ ವಕೀಲರು ಮತ್ತು ಕಂಪನಿ ವಕೀಲರು ಅಂತ ಹೇಳ್ತಾರೆ.
ಓ
ಕಂಪನಿ ವಕೀಲರು ಅಂದ್ರೆ ಒಂದು ನಿರ್ದಿಷ್ಟವಾದ ಕಂಪನಿ ಮಾತ್ರ ಅವ್ರು ಕಾನೂನು ಸಲಹೆ ಕೊಡ್ತಾರೆ, ಸಾರ್ವಜನಿಕರಿಗೆ ಕೊಡಂಗಿಲ್ಲ.
ಓಕೆ ಓಕೆ
ಲಿಟಿಗಂಟ್ ವಕೀಲ ಅಂದ್ರೆ ಯಾರೇ ಬಂದರೂ ಅವ್ರು ಕಾನೂನು ಸಲಹೆ ಕೊಡ್ತಾರೆ.
ಇವ್ರನ್ನ ಈಗ ನಮ್ಮಲ್ಲಿ ಇವ್ರಿಗೆ ಹೇಳೋದು ಸಲಹೆಗಾರರು ಅಂತಾರೆ, ನ್ಯಾಯವಾದಿ ಅಂತಾರೆ, ಆಮೇಲೆ ಸಾಲಿಸಿಟರ್ ಅಂತಾರೆ, ಸಾಲಿಸಿಟರ್.
ಸುಪ್ರೀಂ ಕೋರ್ಟ್ನಲ್ಲಿ ಮಾಡ್ತಕ್ಕಂಥವ್ರಿಗೆ ಮಾತ್ರ ಸಾಲಿಸಿಟರ್.
ಓಕೆ, ಕಾರ್ಯನಿರ್ವಾಹಕ ಅಂತ, ಕಾನೂನು ಕಾರ್ಯನಿರ್ವಾಹಕ ಅಂತ ಹಿಂಗೆಲ್ಲ ಹೆಸರುಗಳೊಳಗೆ ಕರೀತಾರೆ.
ಕೆಲವು ಈಗ ನಮ್ಮ ರೂಢಿಯಲ್ಲಿ ಅಕ್ಕನ ಮಗನಿಗೆ ನಾವು ಅಳಿಯನು ಅಂತೀವಿ, ಅಕ್ಕನ ಮಗನು ಅಂತೀವಿ.
ಹ್ಮ್.
ಆ ರೀತಿಯಾಗಿ ಸಾಕಷ್ಟು ಹೆಸರಿದ್ರು ಕೊನೆ ಬಂದ ಎಂಡಾಗೋದು ಅಡ್ವೊಕೇಟ್ ಅಂತ.
ಓಕೆ
ಅದರಲ್ಲೇ ಇವತ್ತು ನಮ್ಮ ಕರ್ನಾಟಕದಲ್ಲಿ ಹಿರಿಯ ನ್ಯಾಯವಾದಿಗಳು ಅಂತ ಡಿಸಿಗ್ನೇಷನ್ ಸೀನಿಯರ್ ಕೌನ್ಸಿಲ್ ಅಂತ ಮಾಡ್ತಾರೆ.
ಓಕೆ
ಡಿಸಿಗ್ನೇಷನ್ ಸೀನಿಯರ್ ಕೌನ್ಸಿಲ್ ಅಂದ್ರೆ ಏನಪ್ಪಾ ಅಂದ್ರೆ ಅವರು ಯಾವುದೇ ಪರವಾಗಿ ಎನಿ ಟೈಮ್ ಕೋರ್ಟಿಗೆ ಗೈಡ್ ಮಾಡ್ಬೋದು.
ಓಕೆ ಓಕೆ
ಅವ್ರದ್ದು ವಕಾಲತ್ತು ಸಿಗ್ನೇಚರ್ ಬೇಕಂತಿಲ್ಲ, ಯಾವುದೇ ಕಕ್ಷದ ಯಾವುದೇ ವಕೀಲರಾಗಿ ಸೀನಿಯರ್ ಕೌನ್ಸಿಲ್ನ ಎಂಗೇಜ್ ಮಾಡ್ಬೋದು.
ಓಕೆ
ಒಂದೊಂದು ಟೈಮ್ನಲ್ಲಿ ಕೋರ್ಟು ಸಹ ಅವ್ರ ಸಜೆಷನ್ ಪಡ್ಕೊಳ್ಬೋದು.
ಓಕೆ ಈಗ ಲಾಯರ್ದು ಸಂಬಂಧಿಸಿದ ಉದ್ಯೋಗ ಏನು ಅವ್ರಿಗೆ, ವೃತ್ತಿ ಇದ್ರ ಜೊತೆಗೆ? ಈಗ ವೃತ್ತಿ ಮಾಡ್ತಾ ವಕೀಲ ವೃತ್ತಿ ಸರಿ, ಓಕೆ, ಇದು ನೋಬೆಲ್ ಪ್ರೊಫೆಷನ್. ಸಂಬಂಧಿತ ಉದ್ಯೋಗಗಳು ಬ್ಯಾರಿಸ್ಟರ್ ಹಿಂಗೆಂತಾರ,
ಅವೆಲ್ಲ ಹಿಂದಿನ ಕಾಲದಲ್ಲಿ ಎಷ್ಟು ಬೇರೆ
ಆಮೇಲೆ ಕಾನೂನು ವಕೀಲರು, ರಾಜಕಾರಣಿ,
ಇಲ್ಲ, ರಾಜಕಾರಣವನ್ನು ಎಲ್ಲರಿಗೂ ನೋಟ್ರಿ ಅಂದ್ರೆ ಅವರು ಏನು ದಾಖಲಾತಿಗಳು ಬರ್ತಾವೆ ಅಥವಾ ಜನಸಾಮಾನ್ಯರು ಓತ್ ಮಾಡ್ತಾರೆ, ಈ ಮನೆ ನಂದಪ್ಪ ನಾನ ಮಾಲಕನ್ ಡಿಕ್ಲೇರ್ ಮಾಡು ಅಂತ ದಾಖಲಾತಿಗಳು ಪ್ರತಿಯೊಂದು ಮ್ಯಾಜಿಸ್ಟ್ರೇಟು ಮಾಡ್ಬೋದು, ವಕೀಲರು ಮಾಡ್ಬೋದು.
ನೋಟ್ರಿ ಅಂತಾರಲ್ಲ. ಓಕೆ
ಇವತ್ತಿನವರೆಗೂ ಮ್ಯಾಜಿಸ್ಟ್ರೇಟು ಮಾಡ್ಬೋದು. ಮ್ಯಾಜಿಸ್ಟ್ರೇಟ್ಗೆ ಸಾಕಷ್ಟು ಹೊರೆ ಆಗಬಾರ್ದು ಅನ್ನೋ ಒಂದು ದೃಷ್ಟ ರಾಜ್ಯ ಸರ್ಕಾರದ ನೋಟ್ರಿಗಳು ಬೇರೆ, ಕೇಂದ್ರ ಸರ್ಕಾರದ ನೋಟ್ರಿಗಳು ಬೇರೆ.
ಓಕೆ
ಅವರು ಓತನ್ನು ಮಾಡುವಂಥದ್ದು, ಯಾವುದೇ ಡಾಕ್ಯುಮೆಂಟ್ ಬಂತಂದ್ರೆ ಅದನ್ನ ಅಟೆಸ್ಟೆಡ್ ಮಾಡುವಂಥ ಅಧಿಕಾರ ಅನ್ನ ನೋಟ್ರಿಗಳಿಗೆ ಕೊಟ್ಟಿದ್ದಾರೆ.
ಓಕೆ
ಅವರು ಓತನ್ನ ಅವ್ರ ಮುಂದೆ ನಾವು ಯಾವುದೇ ಸಾಮಾನ್ಯ ಜನರಿದ್ರು ಸಹ ಓತ್ ಮಾಡ್ತಾರೆ, ಇದು ಪ್ರಾಪರ್ಟಿ ನಂದು, ಇವ್ರು ನನ್ನ ಹೆಣ್ಮಕ್ಳು, ಇವೆಲ್ಲ ನನ್ನ ಡಾಕ್ಯುಮೆಂಟು ಅಂತ ಅಂಥವ್ರಿಗೆ ನೋಟ್ರಿಗಳು ಅಂತ ಹೇಳಿ ಕರೀತಾರೆ.
ಈಗ ಸ್ಪೆಷಲ್ ಅಂತೇಳಿ ಎಲ್ ಎಲ್ ಬಿ ಸ್ಪೆಷಲ್ ಅಂತ ಏನ್ ಹೇಳ್ತೀವಿ? ಎಸ್ bracket.
ನೋಡಿ ಸರ್, ನಾನು ಒಂದು ಹೇಳ್ತೀನಿ, ಕಾನೂನು ಅಂದ್ರೆ ಒಂದು ಸಮುದ್ರ ಇದೆ.
ಓಕೆ
ಸಮುದ್ರದಲ್ಲಿ ಎಲ್ಲವನ್ನೂ ಕಲಿಯೋದು ಬಹಳ ಕಷ್ಟ.
ಓಕೆ
ಬಟ್ ನಮ್ಮ ವಕೀಲರು ಅಂದ್ರೆ ನಾಳೆ ದಿವಸ ನಂದು ಅಂತ್ಯ ಆಗತ್ತಂದ್ರೆ ಇವತ್ತಿನ ದಿವಸ ನಾನು ಓದಲೇಬೇಕು.
ಓಕೆ
ಪ್ರತಿ ದಿವಸ ಅಮೆಂಡ್ಮೆಂಟ್ ಆಗ್ತಾ ಇರ್ತಾವೆ.
ಓ
ಪ್ರತಿಯೊಂದು ಕಾಯ್ದೆಯನ್ನು ಓದಿ ನಾವು ಹೇಳ್ಬೇಕಾಗತ್ತೆ.
ಓಕೆ
ನಾವು ಅರಿತುಕೋಬೇಕು ಮೊದಲು, ಅರಿತುಕೊಂಡು ನಾವು ನ್ಯಾಯಾಲಯಕ್ಕೆ ಹೇಳುವಂಥ ವ್ಯವಸ್ಥೆ ಮಾಡಬೇಕು. ಆ ದೃಷ್ಟಿಯೊಳಗೆ ನಾವು ಯಾವುದೇ ಇದ್ರೂ ಸಹ ಪ್ರತಿ ದಿವಸ ಓದ್ತಾ ಇರ್ತೀವಿ, ಕೊನೆಯವರೆಗೂ ಓದ್ತಾ ಇರ್ಬೇಕು ಅಷ್ಟೆ.
ಓಕೆ ಅಲ್ಲ, ಇವ್ರಿಗೆ ಏನು ಬೇರೆ ಉ- ಈಗ ಕಕ್ಷಿದಾರರು ಅಥವಾ ಕ್ಲೈಂಟ್ಸ್ ಅವರ ಅವ್ರಿಗೆ ಬಂಡವಾಳ, ನೀವು ಸರ್ಕಾರನು ಏನು ಕೊಡುದಿಲ್ಲ, ಒಂದು ಪೆನ್ಷನ್ ಇಲ್ಲ, ಆಮೇಲೆ ಯಾವುದೇ ಸಹಾಯ ಇಲ್ಲ, ಏನಿಲ್ಲ.
ಹೌದು.
ಅವ್ರನ್ನ ನೀವು ಮ- ಆದ್ರೂ ಕೂಡ ಅವ್ರು ನೀವು ಹಿಂಗಿರ್ಬೇಕು, ಇದು ನೋಬೆಲ್ ಪ್ರೊಫೆಷನ್ನು, ನೀವು ಹಿಂಗಿರಿ, ಆ ನೀವು ಫೀಸ್ ತಗೋಬಾರ್ದು. ಹೌದು, ಮುಂದೆ ಅವನು ಅವನ ಕುಟುಂಬದ ಈಗ ಎಲ್ಲರಿಗೂ ನ್ಯಾಯ ಕೊಟ್ಟ, ಅವನಿಗೇನು ಆಗ್ತಾ ಇದೆ ಅನ್ಯಾಯ, ಅದನ್ನ ಯಾರು ಸರಿಪಡಿಸ್ತಾರೆ?
ಈಗ ಇತ್ತಿತ್ತಲಾಗಿ ನಮ್ಮ ಕರ್ನಾಟಕ ಸರ್ಕಾರ ಯುವ ವಕೀಲರಿಗೆ ಒಂದು ಸ್ಟೈಫಂಡ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದೆ.
ಹ್ಮ್ ಹ್ಮ್
ಅವರು ಎನ್ರೋಲ್ಮೆಂಟ್ ಆಗಿ ಬಂದಾಗ ಟೂ ಇಯರ್ಸ್ವರೆಗೂ ಒಂದು ಟೂ ತೌಸಂಡ್ ಪ್ರತಿ ತಿಂಗಳ ಕೊಡುವಂಥ ವ್ಯವಸ್ಥೆಯನ್ನು ಇತ್ತಿತ್ತಲಾಗಿ ಮಾಡಿದೆ. ಮೊದಲಿದ್ದಿಲ್ಲ, ಇತ್ತಿತ್ತಲಾಗಿ ಮಾಡಿದೆ.
ಇದ್ದಿದ್ದಿಲ್ಲ, ಅದೇ.
ಅದು ಜಾರಿಯಲ್ಲಿದೆ. ಅವ್ರ ತಂದೆ ತಾಯಿ ನೌಕರದಾರ ಇರಬಾರ್ದು, ಅವ್ರದ್ದು ಇನ್ಕಮ್ ಸರ್ಟಿಫಿಕೇಟ್ ಇತ್ತು ಅಂದ್ರೆ ಅವರು ಸಂಬಂಧಪಟ್ಟ ಡಿ ಸಿಗಾಗಲಿ ಅಥವಾ ಎಸ್ ಸಿ ಎಸ್ ಟಿ ಇದ್ದರೆ ಎಸ್ ಸಿ ಎಸ್ ಟಿ ಬೋರ್ಡಿಗೆ ಆಗಲಿ ಅಥವಾ ಹಿಂದುಳಿದ ವರ್ಗದಲ್ಲಿ ಕೊಟ್ಟರೆ ಅವರಿಗೆ ಟೂ ಇಯರ್ಸ್ವರೆಗೂ ಸ್ಟೈಪಂಡ್ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಈಗ ಸ್ವಲ್ಪ ಸುಮಾರು ವರ್ಷಗಳಿಂದ ಅದನ್ನು ಜಾರಿಯಲ್ಲಿ ತಂದಿದೆ. ಇವತ್ತು ವಕೀಲರಿಗೂ ಒಂದು ಭದ್ರತೆ ಅನ್ನೋದು ಅದೇ ತಾನೇ ಬಂದಂಥ ವಕೀಲರಿಗೆ ಇದೆ ಅಂತ.
ಈಗ ಅಲ್ಲಿ ಸರ್, ಅವ್ರ ಕೊಲೆ ಸುಲಿಗೆ ಏನೆಲ್ಲ ಆಗ್ತಾ ಇದೆ, ನೀವು ಮೊನ್ನೆ ಇಲ್ಲ ಏನೋ ಆಕ್ಟ್ ಬಂತದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇದು ಸಿದ್ದರಾಮಯ್ಯನವರು ಆ ಬೆಳಗಾವಿ ಅಧಿವೇಶನದೊಳಗೆ ಯಾವ ಆಕ್ಟ್ ಅದು, ವಕೀಲ್ ಆಕ್ಟ್ ಏನ ಬಂತಲ್ಲ ಕಾಯ್ದೆ,
ವಕೀಲರ ಹಿಂಸಾಚಾರ ಕಾಯ್ದೆ ಅನ್ನೋದನ್ನ ನಮ್ಮ ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ತಂದಿದ್ದು ಗುಜರಾತು, ಇನ್ನೊಂದು ಜೈಪುರ, ರಾಜಸ್ಥಾನ, ಎರಡು ಸ್ಟೇಟ್ನಲ್ಲಿ ಬಂತು. ಮೂರನೇ ಸ್ಟೇಟ್ ನಮ್ಮದೇ.
ಓಕೆ.
ಅಲ್ಲಿಯೂ ತಂದರು. ವಕೀಲರ ಮೇಲೆ ಹಲ್ಲೆ ಮಾಡಿದ್ರೆ ಅದು ಅಪರಾಧ ಅನ್ನುವಂಥದ್ದನ್ನ ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಮಾಡಿದ್ರು. ಅದು ಆ್ಯಕ್ಟ್ ಆಗಿ ಪರಿವರ್ತನೆ ಆಗಿದೆ. ಏನೇ ಆ್ಯಕ್ಟ್ ಆದರೂ ಸಹ ಸಾಕಷ್ಟು ಮತ್ತೆ ದೌರ್ಜನ್ಯಗಳು ನಡೀತಾ ಇದೆ. ಇದಕ್ಕೆ ಏನಪ್ಪಾ ಅಂದ್ರೆ ಸಾರ್ವಜನಿಕರಿಗೆ ನಾವು ಕಾನೂನಿನ ತಿಳುವಳಿಕೆ ಮತ್ತು ಎಚ್ಚರಿಕೆಯನ್ನ ಹೇಳುವಂಥದ್ದಾದ್ರೆ ಇಂಥ ಘಟನೆಗಳು ಕಡಿಮೆ ಆಗ್ತಾವ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಸರ್, ಇನ್ನೊಂದು ಪ್ರಶ್ನೆ ಏನಂದ್ರೆ, ಈಗ ನೀವು ಎಲ್ ಎಲ್ ಬಿ ಆದ್ಮೇಲೆ ಒಂದು ನಮಗೆ ಡಿಗ್ರಿ ಅಂತ ಆತಿಲ್ಲ, ಯೂನಿವರ್ಸಿಟಿ ಅವರು ನಮ್ಗೆ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟರು, ಕಾನ್ವೊಕೇಶನ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಎಸ್ ಸರ್.
ಮತ್ತೆ ಈ AIBE exam ಯಾಕೆ All India Bar Council exam ಅಂತ ಏನ ಇರ್ತಿಲ್ಲ, ಯಾಕದು?
ಅಂದ್ರೆ ಇತ್ತಿತ್ತಲಾಗಿ ಏನಾಯ್ತಂದ್ರೆ ಸಾಕಷ್ಟು
ಹಂಗ ನಿಮಗೊಂದು ಸಣ್ಣ ಇನ್ನೊಂದು, ಈಗ ಒಬ್ಬ ಎಂ ಬಿ ಬಿ ಎಸ್ ಮುಗಿದ್ರು, ಅವ ಡಾಕ್ಟರ್ ಆದ. ಈಗ ಒಬ್ರು ಬಿ ಎ ಮುಗೀತು, ಅವ್ರು ಇಂಜಿನಿಯರ್ ಆದ್ರು. ನಂದು ಎಲ್ ಎಲ್ ಬಿ ಮುಗೀತು, ನಾ ವಕೀಲ ಆಗ್ಬೋದಲ್ಲ?
ಇದು ಎರಡು ಸಾವಿರದ ಹತ್ತರ ಮೊದಲು ಇದ್ದಿಲ್ಲ All India Bar Council exam ಅನ್ನೋದು.
ಹಾ
ಈಗ ಡಾಕ್ಟ್ರಿಗೂ ನೋಬೆಲ್ ಅನ್ನಲ್ಲ, ಇಂಜಿನಿಯರ್ಗೂ ನೋಬೆಲ್ ಅನ್ನಲ್ಲ.
ಹ್ಮ್
ನೋಬೆಲ್ ಅನ್ನುವಂಥ ಪ್ರೊಫೆಷನ್ ಯಾವ್ದಾದ್ರು ವಕೀಲ ವೃತ್ತಿ ಮಾತ್ರ.
ಹ್ಮ್
ವಕೀಲ ವೃತ್ತಿಯವ್ರು ಬಂದು ಅವ್ರ ಮೇಲೆ ಕೇಸ್ ಹೆಚ್ಚಿಗೆ ಆಗಬಾರ್ದು, ಕೋರ್ಟ್ನಲ್ಲಿ ಅವರು ವಾದವನ್ನು ಸರಿಯಾಗಿ ಮಾಡ್ಬೇಕ ಎ I B ಅಂತ ಎಕ್ಸಾಮ್ ಇಟ್ಟು All India Bar Council exam ಅಂತ. ಅದು ಟೂ ತೌಸಂಡ್ ಹದಿನಾಲ್ಕು ಏಳು ಎರಡು ಸಾವಿರದ ಹತ್ತರಿಂದ ಜಾರಿಗೆ ಬಂತು. ಹದಿನಾಲ್ಕು ಏಳು ಎರಡು ಸಾವಿರದ ಹತ್ತರ ನಂತರ ಯಾರು ಪಾಸ್ ಆಗ್ತಾರಲ್ಲ ಅವರು All India Bar Council exam ಬರೆದು ಪಾಸ್ ಆಗಲೇಬೇಕು. ಅವರಿಗೆ ಟೂ ಇಯರ್ಸ್ ಮಾತ್ರ ಅವಕಾಶ ಬರಲಿಕ್ಕೆ.
ಹ್ಮ್ ಹ್ಮ್
ಒಂದು ವೇಳೆ ಟೂ ಇಯರ್ಸ್ನಲ್ಲಿ ಅವ್ರು ಬರೀದೇ ಇದ್ರೆ ಮತ್ತೆ ರೀ ಎನ್ರೋಲ್ಮೆಂಟ್ ಆಗಿ ಎಕ್ಸಾಮ್ ಕಟ್ಟಬೇಕು.
ಮತ್ತೆ ನೀವೀಗ ಈಗ ಇಷ್ಟು ವಯಸ್ಸಾದ್ಮೇಲೆ ನಲ್ವತ್ತು ಸಾವಿರ ತಗೊಂತೀರಿ. ಹಾ ಈಗ ವಯಸ್ಸು ಏಜ್ ಇದ್ದವ್ರಿಗೆ ಹದಿನೈದು ಸಾವಿರ ಏನೋ ತಗೊಂತೀರಿ ಬಾರ್ ಕೌನ್ಸಿಲ್ ಫೀಸ್, ಇದನ್ನ ತಗೊಳ್ಬೇಕಾದ್ರೆ.
ಇಲ್ಲ, ಅದು Karnataka Advocate Welfare Fund Act ನಲ್ಲಿ ಹದಿನೈದು ವರ್ಷದೊಳಗಿದ್ರೆ ಪ್ರತಿ ವರ್ಷ ಒಂದು ಸಾವಿರ ಸಂದಾಯ ಮಾಡಬೇಕು.
ಹ್ಮ್
ಹದಿನೈದು ವರ್ಷದ ಮೇಲೆ ಆಗಿದ್ರೆ ಪ್ರತಿ ವರ್ಷ ಎರಡು ಸಂದಾಯ ಎರಡು ಸಾವಿರ ರೂಪಾಯಿ ಸಂದಾಯ ಮಾಡಬೇಕು ಅನ್ನೋದು ಆ, Karnataka Advocate Welfare Fund Act ನಲ್ಲಿ ಅಮೆಂಡ್ಮೆಂಟ್ ಆಗಿದೆ.
ಆಯ್ತು, ಈಗ ಎನ್ರೋಲ್ಮೆಂಟ್ ಟೈಮ್ನಾಗ ತಗೊಂತಿರಲ್ಲ ಸಿಕ್ಕಾಪಟ್ಟೆ ದುಡ್ಡು.
ಎನ್ರೋಲ್ಮೆಂಟ್ ನಲ್ಲಿ ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ ಹೇಳಿದೆ, ಡೈರೆಕ್ಷನ್ ಕೊಟ್ಟಿದೆ, ಆಲ್ ಓವರ್ ಇಂಡಿಯಾಕ್ಕೆ ಡೈರೆಕ್ಷನ್ ಕೊಟ್ಟಿದೆ.
ಹಾ ಹ್ಮ್
ಏನು ಹತ್ತೊಂಬತ್ತು ನೂರ ಅರವತ್ತೊಂದರ ಕಾಯ್ದೆ ಮಾಡಿದ್ರೆ ಅಷ್ಟೇ ತಗೋಬೇಕಂತ. ಈಗ ಮೊನ್ನೆ ನಮ್ಮ ಕರ್ನಾಟಕದಲ್ಲೂ ಸಹ ಅದೇ ಅಮೌಂಟನ್ನು ತಗೊಳ್ತಾ ಇದ್ದೀವಿ.
ಈಗ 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 ಎರಡು ವರ್ಷದೊಳಗೆ ಅವ ಪಾಸ್ ಆಗ್ಲಿಲ್ಲ ಎ I B, ಮುಂದ
ಮತ್ತೆ ರೀ ಎನ್ರೋಲ್ಮೆಂಟ್ ಮಾಡ್ಕೊಂಡು ಮತ್ತೆ ಎ ಬಿ ಪಾಸ್ ಆಗುತ್ತೆ.
ಮತ್ತೆಷ್ಟು ತಗೋಬೇಕಾ, ಎಷ್ಟು ತುಂಬಬೇಕಾಗತ್ತೆ ಅಲ್ಲಿ?
ಅಲ್ಲ, ಮತ್ತೆ ಈಗ ಏನು ನಮ್ದು ಹತ್ತೊಂಬತ್ತು ನೂರ ಅರವತ್ತೊಂದು ಅಡ್ವೊಕೇಟ್ ಆ್ಯಕ್ಟ್ ಬಂದಿದೆ. ಈಗ ತಾನೇ ರೀಸೆಂಟ್ ಒಂದು ನಾಲ್ಕು ತಿಂಗಳ ಜಜ್ಮೆಂಟ್ ಆಗಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್. ಅದರಲ್ಲಿ ಆ್ಯಕ್ಟ್ನಲ್ಲಿ ಏನಿದೆ ಅಷ್ಟೇ ತಗೋಬೇಕಂತಿದೆ, ಅಷ್ಟನ್ನು ಎಷ್ಟು ಅಷ್ಟನ್ನೇ ಮಾತ್ರ ಈಗ ಕಲೆಕ್ಟ್ ಮಾಡುವಂಥ ವ್ಯವಸ್ಥೆ ಆಗಿದೆ.
ಏಳ್ನೂರ ಐವತ್ತು ರೂಪಾಯಿನ. ಓಕೆ, ಅಲ್ಲಿ ಈಗ ನೀವು ಈಗ ಒ- ಈ ನೊಂದು ಬೆಂದು ಬಂದ ವ್ಯಕ್ತಿಗೆ ನ್ಯಾಯ ಕೊಡುವಂತ ಸ್ಥಾನದಲ್ಲಿರುವ ಅಡ್ವೊಕೇಟ್, ನೋಬಲ್ ಪ್ರೊಫೆಷನ್, ಈ ವ್ಯಕ್ತಿನ ಇಷ್ಟು ಹಿಂಸೆ ಮಾಡ್ತಾ ಇದೆ ಅಂದ್ರೆ, ಅವ್ರಿಗೆ ಇಷ್ಟು ಅನ್ಯಾಯ ಆಗ್ತಾ ಇದೆ ನಿಮ್ಮ ಕಾನೂನು ವ್ಯವಸ್ಥೆಯಲ್ಲಿ. ಒಂದು ಸ- ಕೇಂದ್ರ ಸರ್ಕಾರ ಆ ಮನುಷ್ಯನಿಗೆ ಯಾವುದೇ ಸಲಹೆ ಇದು ಇಲ್ಲ, ಏನು ಸೌಕರ್ಯ ಕೊಡೋದಿಲ್ಲ, ಸೌಲಭ್ಯ ಇಲ್ಲ, ಏನೂ ಇಲ್ಲ. ಆದರೂ ಕೂಡ ಇಷ್ಟು ಕಂಡೀಷನ್ಸ್ ಒಳಗೆ ಬದುಕೋದು ಹೆಂಗೆ? ಒಬ್ಬ ಈಗ ಸಿಕ್ಕಾಪಟ್ಟೆ ವಕೀಲರು ಆಗ್ತಾ ಇದ್ದಾರೆ. ತ್ವರಿತ ನ್ಯಾಯ ಅಂತೀರಿ, ಲೋಕ ಅದಾಲತ್ತು ಅಂತೀರಿ, ಇದು ಡಿ ಎಲ್ ಎಸ್ ಅಂತ ಏನೇನೋ ಮಾಡ್ತೀರಿ.
ಹೌದು.
ಇಷ್ಟೆಲ್ಲ ಮಾಡಿದಾಗ ಇಷ್ಟು ತ್ಯಾಗ ಮಾಡ್ತಾನೆ ವಕೀಲ. ಆದ್ರೆ ಆ ವಕೀಲನ ಪರಿಸ್ಥಿತಿ, ಆರ್ಥಿಕ ವ್ಯವಸ್ಥೆ ಏನು, ಸಾಮಾಜಿಕ ವ್ಯವಸ್ಥೆ ಏನು, ಕೌಟುಂಬಿಕ ವ್ಯವಸ್ಥೆ ಏನು?
ಈಗ ತಾನೇ ಒಂದು ವರ್ಷದ ಹಿಂದೆ ಆರೋಗ್ಯ ವಿಮೆ ಮಾಡ್ಬೇಕಂತ ನಾವು ಕರ್ನಾಟಕ ರಾಜ್ಯ ವಕೀಲ ಪರಿಷತ್ನ ಎಲ್ಲ ಸದಸ್ಯರು ನಾವು ಮನವಿ ಮಾಡಿಕೊಂಡಾಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸ್ಪಂದನೆ ಮಾಡಿದರು.
ಹ್ಮ್. ಹ್ಮ್.
ಅವ್ರು ಎಷ್ಟು ಜನ ಪ್ರಾಕ್ಟೀಸ್ ಅಡ್ವೊಕೇಟ್ ಇದ್ದಾರೆ ಅಂತ ಕೇಳಿದಾರೆ.
ಹ್ಮ್.
ಒಂದು ನಮ್ಮಲ್ಲಿ ಟೂ ತೌಸಂಡ್ ಫೋರ್ಟೀನ್ದಲ್ಲಿ ಸಿ ಒ ಪಿ ಅಂತ ಆ್ಯಕ್ಟ್ ಬಂತು.
ಹ್ಮ್.
ಸಿ ಒ ಪಿ ಅಂದರೆ ಸರ್ಟಿಫಿಕೇಟ್ ಆಫ್ ಪ್ರಾಕ್ಟೀಸ್ ಅಂತ.
ಓಕೆ
ಯಾವುದೇ ವಕೀಲ ಆದರೂ ಸಹ ವರ್ಷಕ್ಕಾದ್ರೂ ಒಂದು ಕೆಲಸ ಮಾಡಬೇಕು ಅಂತ.
ರೈಟ್.
ಈಗ ನೀವು ಸಾಕಷ್ಟು ಜನ ನೋಡ್ಬೋದು, ನೀವು ವಕೀಲ ಆಗಿದ್ದಾರೆ, ಒಂದು ದಿವಸ ಕೋರ್ಟ್ ಹಾಕಲ್ಲ.
ಹೌದೌದು.
ಇವತ್ತು ನಮ್ಮ ಕರ್ನಾಟಕದಲ್ಲಿ ನಾನು ಎರಡು ಸಾವಿರದ ಹನ್ನೊಂದರಲ್ಲಿ ಆಯ್ಕೆ ಆದಾಗ ಎಂಬತ್ತೈದು ಸಾವಿರ ಜನ ವಕೀಲರು.
ಹ್ಮ್.
ಅದರಲ್ಲಿ ಪ್ರಾಕ್ಟೀಸ್ ಬರೋರು ಎಷ್ಟಪ್ಪ ಅಂದ್ರೆ ನಲವತ್ತರಿಂದ ನಲವತ್ತೈದು ಸಾವಿರ.
ಓಕೆ.
ಇವತ್ತಿನ ದಿವಸ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಜನ ಇದ್ದಾರೆ ಇವತ್ತಿನ ಸ್ಟೇಟಸ್ ಪ್ರಕಾರ.
ಇಡೀ ಕರ್ನಾಟಕದಲ್ಲಿ ಏ, ಹಾ ಹಾ.
ಬಟ್ ಈ ಸದ್ಯ ನಮ್ಮಲ್ಲಿ ಸಿ ಒ ಪಿ ಅರ್ಜಿ ಕೊಟ್ಟವ್ರು ಎಷ್ಟು ಜನ ಅಂದ್ರೆ ಎಪ್ಪತ್ತೊಂದು ಸಾವಿರ.
ಓಕೆ.
ಅಂತ ಸಿ ಒ ಪಿ ಅಂದ್ರೆ ಏನು? ವರ್ಷಕ್ಕೊಂದು ಏನಾದ್ರು ನಾ ಕೆಲಸ ಮಾಡಿದ್ದೀನಿ ಅಂತ ತೋರಿಸ್ಬೇಕು.
ಓಕೆ.
ಐದು ವರ್ಷ ಮಿನಿಮಮ್ ಮಾಡಿರ್ಬೇಕು.
ಓಕೆ.
ಒಂದು ವಕಾಲತ್ ಹಾಕಿನಿ, ಅಥವಾ ನಾವು ಒಂದು ಡಾಕ್ಯುಮೆಂಟ್ ತಯಾರು ಮಾಡಿದ್ದೀನಿ, ಅಥವಾ ಒಂದು ನಾನು ಲೀಗಲ್ ಒಪಿನಿಯನ್ ಕೊಟ್ಟಿದ್ದೀನಿ, ಅಥವಾ ನಾನು ನೋಟಿಸ್ ಕೊಟ್ಟಿದ್ದೀನಿ ಅಂತ ಅಂಥವ್ರು ಕೊಟ್ಟವ್ರ ಸಂಖ್ಯೆ ಎಷ್ಟಿದೆ ಅಂದ್ರೆ ಎಪ್ಪತ್ತೆರಡು ಸಾವಿರ ಮಾತ್ರ ಇರೋದು ಈಗ.
ಓಕೆ.
ಹೀಗಾಗಿ ಆರೋಗ್ಯ ವಿಮೆಯನ್ನು ತರಲಿಕ್ಕೆ ನಾವು ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ವಕೀಲರ ಕುಟುಂಬಕ್ಕೆ ಆರೋಗ್ಯ. ಈಗ ನಿಮ್ಗೆ ಉದಾಹರಣೆ ಹೇಳ್ಬೇಕಂದ್ರೆ ಒಂದು ಮಹಾಮಾರಿ ಬಂತು ಮೊನ್ನೆ, ಕರೋನಾ ಅಂತ.
ಹ್ಮ್ ಹ್ಮ್ ಹ್ಮ್.
ಕರೋನಾ ಬಂದಾಗ ನಮ್ಮ ವಕೀಲರು ಆತಂಕಕ್ಕೀಡಾಗಿದ್ರು.
ಹಾ.
ಆತಂಕಕ್ಕೀಡಾಗ ನಾವು ಭಾರತೀಯ ವಕೀಲ ಪರಿಷತ್ತಿನ ಎಲ್ಲ ಸದಸ್ಯರು ಸಹ ಸರ್ಕಾರನ ಅಪ್ರೋಚ್ ಮಾಡಿದಾಗ ಅವತ್ತಿನ ಸರ್ಕಾರದ ಮುಖ್ಯಮಂತ್ರಿಗಳು ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮೊದಲು ಐದು ಕೋಟಿ ಬಿಡುಗಡೆ ಮಾಡಿದರು.
ಓಕೆ ಓಕೆ.
ಐದು ಕೋಟಿ ಮಾಡಿದಾಗ ನಾವು ಹಾಸ್ಪಿಟಲ್ ಇದ್ದಕ್ಕಂಥ ವಕೀಲರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ, ಇದು ಹಾಸ್ಪಿಟಲ್ ಇದ್ದಂಥವ್ರಿಗೆ ಐವತ್ತು ಸಾವಿರ, ಮನೆಯಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರಿಗೆ ಇಪ್ಪತ್ತೈದು ಸಾವಿರ ಕೊಡುವಂಥ ವ್ಯವಸ್ಥೆ ನೇರವಾಗಿ ಮಾಡಿದ್ವಿ.
ಓಕೆ.
ಅವ್ರ ಅಕೌಂಟಲ್ಲಿ ಕೊಟ್ಟರೆ ಕರೋನಾದಲ್ಲಿ ಯಾರೂ ಅಪ್ಲಿಕೇಶನ್ ಕೊಡೋದಿಲ್ಲ, ಎಲ್ಲ ಆನ್ಲೈನಲ್ಲೇ ಎಲ್ಲ ವ್ಯವಸ್ಥೆ ಮಾಡಿದ್ವಿ.
ಓಕೆ.
ಮುಂದೆ ಐದು ಕೋಟಿ ಸಾಲೋದಿಲ್ಲ ಅಂದಾಗ ಮತ್ತೆ ಐದು ಕೋಟಿ ತಂದು ಮತ್ತೆ ಎಲ್ಲ ವಕೀಲರಿಗೂ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಸರ್ಕಾರನೂ ನಮ್ಮ ಸ್ಪಂದನೆ ಮಾಡ್ತಾ ಇದೆ. ನಾವು ರಾಜ್ಯ ವಕೀಲ ಪರಿಷತ್ತಿನವರು ಹಗಲಿರುಳು ನಮ್ಮ ವಕೀಲರ ಸಲುವಾಗಿ ನಾವು ಸೇವೆ ಮಾಡ್ತಾ ಇದ್ದೀವಿ.
ಓಕೆ.
ಇವತ್ತು ಉದಾಹರಣೆಗೆ ಹೇಳ್ಬೇಕಂದ್ರೆ, ನಾನು ಎರಡ್ ಸಾವಿರದ ಹನ್ನೊಂದರಲ್ಲಿ ಗೆದ್ದಾಗ ನಾನು ರಾಜ್ಯ ವಕೀಲ ಪರಿಷತ್ನಲ್ಲಿ ಅತಿ ಸಣ್ಣ ವಯಸ್ಸಿನಲ್ಲಿ ಗೆದ್ದ ವ್ಯಕ್ತಿ ಅಂತ. ಮೂವತ್ತಾರು ವರ್ಷದಲ್ಲಿ ನಾನು ಮೂವತ್ತೈದು ವರ್ಷ ಮುಗಿಸಿ ಮೂವತ್ತಾರು ವರ್ಷ ಪ್ರಾಕ್ಟೀಸ್ ಇದ್ದಾಗ ನಾನು ಬಾರ್ ಕೌನ್ಸಿಲ್ ಮೆಂಬರ್ ಆದೆ.
Okay.
Bar council member ಆದಾಗ ಬಾರ್ ಕೌನ್ಸಿಲ್ನಲ್ಲಿ ಒಂದು ವ್ಯವಸ್ಥೆ ಇದೆ. ಯಾವುದೇ ವಕೀಲ ಸಂಘದವರು ಹೊಸ ಹೊಸ ಕಾನೂನು ಬಗ್ಗೆ ಕಾರ್ಯಾಗಾರವನ್ನು ಮಾಡಿದ್ರೆ, ಒಂದು ತಾಲೂಕಾ ಕಾನೂನು ಕಾರ್ಯಾಗಾರಕ್ಕೆ ಹದಿನೈದು ಸಾವಿರ, ಒಂದು ಜಿಲ್ಲಾ ವಕೀಲ ಸಂಘ ಮಾಡಿದ್ರೆ ಇಪ್ಪತ್ತು ಸಾವಿರ ಅಂತ ಇತ್ತು. ಅವತ್ತಿನ ದಿವಸ ನಾನು ಸಾಕಷ್ಟು ಕಾರ್ಯಕ್ರಮ ಮಾಡಿದಾಗ ನಮ್ಮ ಸದಸ್ಯರು ತಕರಾರು ತೆಗೆದು, ಏನ್ರಿ ಮಿಟ್ಲಕೋಡು ಒಬ್ಬರು ಮಾಡ್ತಾರಲ್ಲ, ಇಲ್ಲ ಒಬ್ರಿಗೆ ಇಷ್ಟ ಅಂತ ಫಿಕ್ಸ್ ಮಾಡ್ರಿ ಅಂತ. ಅವತ್ತಿನ ದಿವಸ ನಮ್ಮ ಮಿಟ್ಟಲಕೋಡು ಸೇವಾ ಸಮಿತಿ ಅನ್ನುವಂಥ ಎನ್ ಜಿ ಒ ಮಾಡಿದೆ. ಎನ್ ಜಿ ಒ ಮಾಡಿ ಬಾದಾಮಿ ತಾಲೂಕಿನ ಶಿವಯೋಗ ಮಂದಿರದಲ್ಲಿ ಈ ಜಡ್ಜಸ್ಸು ಮತ್ತು ಸಹಾಯಕ ಸರ್ಕಾರಿ ಆಗ್ತಕ್ಕಂಥ ಟ್ರೈನಿಂಗ್ ಕ್ಯಾಂಪನ್ನು ಸ್ಟಾರ್ಟ್ ಮಾಡಿದೆ.
ಓಕೆ.
ಅವತ್ತಿನ ದಿವಸ ನಾನು ಒಂದು ತಿಂಗಳ ನಿರಂತರ ಟ್ರೈನಿಂಗ್ ಕ್ಯಾಂಪ್ ಮಾಡಿದೆ. ಸುಮಾರು ಇಡೀ ರಾಜ್ಯದಿಂದ ಐವತ್ತೈದು ಜನ ಅಲ್ಲಿ ಪಾಲ್ಗೊಂಡಿದ್ದರು. ಸುಮಾರು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಹನ್ನೆರಡು ನ್ಯಾಯಮಿತ್ರ ಶಿಬಿರಗಳನ್ನು ಮಾಡಿದೆ.
ಓಕೆ.
ಸುಮಾರು ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ಅಲ್ಲಿ ಬಂದು ಕಲ್ತು ಹೋಗಿದ್ದಾರೆ.
ಓಕೆ.
ಅದರಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಸಂಖ್ಯೆಯ ಸಹಾಯಕ ಸಹಕಾರಿ ವಕೀಲರಾಗಿ ಹಾಗೂ ನ್ಯಾಯಾಧೀಶರಾಗಿ ಇಡೀ ರಾಜ್ಯದಲ್ಲಿ ಸೇವೆ ಮಾಡ್ತಾರೆ. ನಮ್ಮ ಸಾಕಷ್ಟು ವಕೀಲರು ಇಲ್ಲಿಂದ ಹೋಗಿ ಅರ್ಜಿ ಕೊಡ್ಲಿಕ್ಕೆ ಆಗಲ್ಲ, ಡೆತ್ ಆಗಲಿ ಮೆಡಿಕಲ್ ಆಗಲಿ. ನಮ್ಮಲ್ಲಿ ಮೆಡಿಕಲ್ ಕ್ಲೈಮ್ ಇದೆ. ಯಾವುದೇ ವಕೀಲರಿಗೆ ತೊಂದರೆ ಆಯ್ತಂದ್ರೆ ವೈದ್ಯಕೀಯವಾಗಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ರಾಜ್ಯ ವಕೀಲ ಪರಿಷತ್ತಿನಿಂದ ಕೊಡುವಂಥ ವ್ಯವಸ್ಥೆ ಇದೆ. ರಾಜ್ಯ bar B C I bar council of ಇಂಡಿಯಾದಿಂದ ಐವತ್ತು ಸಾವಿರ ರೂಪಾಯಿ ಕೊಡುವಂಥ ವ್ಯವಸ್ಥೆ ಇದೆ. ಅದನ್ನು ಸಹ ನಾವು ಈ ಉತ್ತರ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಆದರೂ ಸಹ ನಮ್ಮ ಆಫೀಸಿಗೆ ತಂದು ಕೊಟ್ಟು ನಾವೇ ತೊಗೊಂಡು ಕೊಟ್ಟು ಅದನ್ನು ಮಾಡಿಸಿ ಅವ್ರಿಗೆ ಮುಟ್ಟಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ.
ಓಕೆ.
ಅದು ನಿಮ್ಮ ಮುಖಾಂತರ ವೀಕ್ಷಕರಿಗೂ ಇಡೀ ರಾಜ್ಯದ ವಕೀಲರಿಗೂ ನನಗೆ ಹೆಮ್ಮೆ ಅನಿಸ್ತಾ ಇದೆ ನಿಮ್ಮ ಆಸ್ಕ್ ನ್ಯೂಸಿಗೆ ಬಂದಿದ್ದು. ನಿಮ್ಮ ಮುಖಾಂತರ ಅವರಿಗೆ ನಾನು ಧನ್ಯವಾದ ತಿಳಿಸ್ಲಿಕ್ಕೆ ಮತ್ತು ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಧನ್ಯವಾದನ ಹೇಳ್ತಾ ಇದ್ದೀನಿ.
ನಿಮ್ಮ ವಕೀಲರಿಗೆ ಪಾಪ ಈಗ ಯುವ ವಕೀಲರು ಬರ್ತಾರೆ, ಸೀನಿಯರ್ ಇರ್ತಾರೆ, ಆದಷ್ಟು ಕ್ಲೈಂಟ್ಸ್ ಸಿಗೋದಿಲ್ಲ, ಆರ್ಥಿಕ ತೊಂದರೆ, ಅವ್ರಿಗೇನಾದ್ರೂ ಒಂದು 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 ಏನಾದ್ರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಾ ನಿಮ್ಮ ರಾಜ್ಯ ವಕೀಲರ ಪರಿಷತ್?
ಇವತ್ತಿನ ನಿಮ್ಮ ಅನಂತ ಅವರ ಮುಖಾಂತರ ಮತ್ತು ಆಸ್ಕ್ ನ್ಯೂಸ್ ಮುಖಾಂತರ ನಮ್ಮ ವಕೀಲರಿಗೆ ಏನು ಹೇಳಿಕ್ ಬಯಸ್ತೀನಿ ಅಂದ್ರೆ, ನಾವೆಲ್ಲರೂ ವಕೀಲರಂದ್ರೆ ಕೋರ್ಟು ಕಂಪೌಂಡಿನ ಮಧ್ಯದೊಳಗೆ ಇದ್ಬಿಟ್ಟಿದ್ದೀವಿ.
ಹ್ಮ್.
ಇವತ್ತು ಕೋರ್ಟ್ ಕಂಪೌಂಡ್ ಬಿಟ್ಟು ಸಾಕಷ್ಟು ಟ್ರಿಬ್ಯುನಲ್ಗಳಿದಾವೆ. ಇವತ್ತು ಗ್ರಾಹಕರ ನ್ಯಾಯಾಲಯ ಇದೆ. ಗ್ರಾಹಕರ ನ್ಯಾಯಾಲಯ ಇವತ್ತು ನಾನು ವಕೀಲನಾಗಿ, ಇವತ್ತು ಪತ್ರಕರ್ತರಾಗಿ, ಇವತ್ತೆಲ್ಲ ಅನ್ಲಿಮಿಟೆಡ್ ಮೊಬೈಲ್ ಬಂದಿದೆ. ಇದಕ್ಕಿಂತ ಮೊದಲು ಇತ್ತು ಒಂದು ತಿಂಗಳಿಗೆ ಇಷ್ಟು ರೀಚಾರ್ಜ್ ಮಾಡಬೇಕು ಅಂತ. ಅವತ್ತು ಮತ್ತೆ ಹಬ್ಬ ಹುಣ್ಣಿಮೆ ಬಂದ್ಮ್ಯಾಗ ಅವ್ರು ಕಟ್ ಮಾಡ್ತಿದ್ರು, ಇವತ್ತಿಲ್ರಿ ಆಫರು ಅಂತ.
ಹ್ಮ್.
ಹಂಗೆ ಸಾಕಷ್ಟು ಗ್ರಾಹಕರು ನಮ್ಮ ಕುಂತಲ್ಲೇ ಸಾಕಷ್ಟು ಕೇಸ್ಗಳು ಬರುವಂಥ ವ್ಯವಸ್ಥೆ ಇದೆ.
ಹ್ಮ್.
ಇವತ್ತು ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ಇನ್ಶೂರೆನ್ಸ್ ಪೀರಿಯಡ್ ಇದೆ.
ಹ್ಮ್.
ಇನ್ಶೂರೆನ್ಸ್ ಪೀರಿಯಡ್ ಹುಟ್ಟಿದ್ರು ಇದೆ, ಸತ್ರು ಇದೆ, ಮನೆ ಕಟ್ಟಿದ್ರು ಇದೆ, ನೀವು ನಡ್ತಾ ಹೋದ್ರು ಇದೆ, ನೀವು ಯಾವುದೇ ಒಂದು ಮಾಲ್ ಅಂತಂದ್ರೂ ಸಹ ಇನ್ಶೂರೆನ್ಸ್ ಇದೆ.
ಓಕೆ.
ಆ ನಿಟ್ಟಿನಲ್ಲಿ ನಮ್ಮ ವಕೀಲರು ಪ್ರಯತ್ನ ಮಾಡ್ತಾ ಇದ್ದಾರೆ ಗ್ರಾಹಕರ ನ್ಯಾಯಾಲಯದ ಕಡೆ ಮತ್ತು ಹೊಸ ಹೊಸ ಒಂದು ಯೋಜನೆಗಳು. ಇವತ್ತು ನಂದೇ ಹೇಳ್ತೀನಿ, ನಾನು ಸಾಕಷ್ಟು ಈ ರಾಜ್ಯ ವಕೀಲ ಪರಿಷತ್ತಿನ ಸದಸ್ಯರು ಒಬ್ಬ ನ್ಯಾಯಮೂರ್ತಿಗಳು ಹೇಳಿದ್ರು ನನಗೆ, ಏನಪ್ಪ ನೀನು ಬಾರ್ ಕೌನ್ಸಿಲ್ ಮೆಂಬರ್ ಆಗಿ ಹೈಕೋರ್ಟಿಗೆ ಬರಬೇಕು ಅಂತ. ಇಲ್ಲ ಸರ್, ನನಗೆ ಇಲ್ಲೇ ತೃಪ್ತಿದೆ ಲೋವರ್ ಕೋರ್ಟ್ನಲ್ಲಿ. ಇವತ್ತು ನಾವು ತಂತ್ರಜ್ಞಾನ ಹೆಂಗೆ ಬೆಳೆದಿದೆ ಅಂದರೆ ಸುಪ್ರೀಂ ಕೋರ್ಟ್ ಕೋರ್ಟನ್ನು ಮತ್ತು ಹೈಕೋರ್ಟ್ ಕೋರ್ಟನ್ನು ನಾವು ಇಲ್ಲೇ ಕುಂತ ನಡೆಸುವಂಥ ವ್ಯವಸ್ಥೆ ಬಂದಿದೆ. ಅದಕ್ಕೆ ನಾವೆಲ್ಲ ಋಣಿ ಆಗಬೇಕು, ಅದನ್ನು ನಾವು ಕಲ್ಕೋಬೇಕು, ಮಾಡಬೇಕು ಅಂದಾಗ ಇವತ್ತಿನ ದಿವಸ ಎಷ್ಟೋ ವಕೀಲರಿಗೆ ಮಾಡಲಿಕ್ಕೆ ಸಮಯ ಇಲ್ಲ. ಕೆಲವೊಂದಿಷ್ಟು ವಕೀಲರು ತಾವು ಏನಪ್ಪ ನಮ್ಗೆ ಯಾವ ಕೇಸ್ ಬರಲ್ಲ ಅಂತ ಕುಂತಿದ್ದಾರೆ. ಹೊಸ ಒಂದು ಯುಗವನ್ನು ನಾವು ಕಲಿತಾಗ ವಕೀಲರಿಗೆ ಯಾವ ವಕೀಲರು ಕಡಿಮೆ ಕೆಲಸ ಇಲ್ಲ.
ಓಕೆ
ಪ್ರತಿಯೊಂದು ಫೀಲ್ಡ್ನಲ್ಲೂ ಇನ್ಶೂರೆನ್ಸ್ ಬಂದಿದೆ, ಗ್ರಾಹಕ ನ್ಯಾಯಾಲಯ ಇದೆ, ಟ್ರಿಬ್ಯುನಲ್ಗಳಿದೆ.
ಓಕೆ
ನಾವು ಏನಾಗಿ ಬಿಟ್ಟಿದೆ ಅಂದ್ರೆ ಕೆಲವೊಂದಿಷ್ಟು ವಕೀಲರಲ್ಲಿ ಕೋರ್ಟ್ನಲ್ಲಿ ಮಾತ್ರ ನಾವು ಕೇಸ್ ನಡೆಸುವಂಥ ವಕೀಲರು ಅಂತ ಆಗಿದೆ. ಆ ಮೂಲಿನಿಂದ ನಮ್ಮ ವಕೀಲರು ಹೊರಗಡೆ ಬರಬೇಕು. ಹೊರಗಡೆ ಬಂದು ವ್ಯಾಪ್ತಿ ವಕೀಲರು ಅಂದ್ರೆ ಎಲ್ಲ ಕ್ಷೇತ್ರದಲ್ಲೂ ನಾವಿದ್ದೀವಿ. ಇವತ್ತು ವಕೀಲರು ಅಂದ್ರೆ ಎಲ್ಲ ನಾಲೆಜ್ ಇದ್ದಾಗ ವಕೀಲರು. ಇವತ್ತು ಡಾಕ್ಟರ್ ಮಾಡೋದ್ರ ಡಾಕ್ಟರ್ ಹೆಂಗದ ಏನೋ ಅದ್ರ ಬಗ್ಗೆ ನಾವು ಇಂಜಿನಿಯರಿಂಗ್ ಕಲಿಬೇಕು, ಪ್ರತಿಯೊಂದು ಕಲಿಬೇಕು. ಈ ಮನೆ ಡಿಸ್ಪ್ಯೂಟ್ ಬಂದಾಗ ನಾವು ಇಂಜಿನಿಯರ್ ಆಗಬೇಕಾಗತ್ತೆ.
ಈಗ ಬರೀ ಸಿವಿಲ್ ಮತ್ತು ಕ್ರಿಮಿನಲ್ ಎರಡೇ ಇದಾವೆ. ಕ್ರಿಮಿನಲ್ ಮತ್ತೆ ಸಿವಿಲ್ ನ್ಯಾಯಾಲಯದಲ್ಲಿ ಗ್ರಾಹಕರು ಪ್ರತಿನಿಧಿಸುವಂತದ್ದಾಗಿದೆ.
ಗ್ರಾಹಕರ ನ್ಯಾಯಾಲಯ ಅಂತ ಟ್ರಿಬ್ಯುನಲ್ ಬೇರೆ ಜಿಲ್ಲೆಗೊಂದಿದೆ, ಗ್ರಾಹಕರ ಟ್ರಿಬ್ಯುನಲ್ ಅಂತ.
ಓಕೆ ಹ್ಮ್.
ಮತ್ತೆ ಹಿರಿಯ ನಾಗರಿಕ ಅಂತ ಎ ಸಿ ಅವರಿಗಿದೆ.
ಓಕೆ
ಯಾವುದೇ ಒಬ್ಬ ಹಿರಿಯ ನಾಗರಿಕ ತನ್ನ ಮಗನಿಗೆ ಆಸ್ತಿಯನ್ನು ಬಿಟ್ಟುಕೊಟ್ಟಾಗ ಆಸ್ತಿ ಬಂದಿದೆ ಅವ್ನು ಹೊರಗೆ ಹಾಕ್ತೀರಂತ ಮಗ ಅಂದ್ರೆ ನಾವು ಹಿರಿಯ ನಾಗರಿಕರ ಕೋರ್ಟ್ ಯಾವ್ದಪ್ಪ ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಜಿಲ್ಲಾದಲ್ಲಿ.
ಹೌದು.
ಅಲ್ಲಿ ಹೋದ್ರೆ ಅದು ನೋಂದವಾದ ಕಾಗದವನ್ನು ರದ್ದು ಮಾಡುವಂತ ಪವರ್ಸ್ ಇದೆ.
ಓಕೆ
ಕಾನೂನುಗಳು ಪ್ರತಿ ದಿವಸ ಬದಲಾವಣೆ ಆಗ್ತಾ ಇದೆ.
ಓಕೆ
ನಾವು ಪ್ರತಿ ದಿವಸ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿ ನಮ್ಮ ಹತ್ರ ಯಾವ ಕಕ್ಷ, ಈಗ ನಮ್ಮ ವಕೀಲ ಕೆಲವೊಂದು ಇಲ್ಲಿ ಈ ಕೇಸನ್ನು ನಾನು ನಡ್ಸಂಗಿಲ್ಲ ಅವ್ರ ಹತ್ರ ಹೋಗಿ ಅನ್ನುವಂಥ ಮಾತು ಅದನ್ನು ಬಿಡಬೇಕು.
ಓ
ಯಾವುದೇ ವ್ಯಕ್ತಿ ಬಂದರೂ ಸತ ನಾನು ನ್ಯಾಯವನ್ನು ಕೊಡಿಸ್ಲಿಕ್ಕೆ ಸಮರ್ಥನಿದ್ದೀನಿ ಅನ್ನುವಂಥ ಮನೋಭಾವನೆ ಬಂತು ಅಂದ್ರೆ ಯಾವ ವಕೀಲರು ಖಾಲಿ ಇರಲ್ಲ.
ಓಕೆ
ಎಲ್ರಿಗೂ ಬೇಕಾಗುವಷ್ಟು ಸಾಕಷ್ಟು ಕೆಲಸ ಕಾರ್ಯಗಳು. ಮತ್ತು ಪ್ರತಿನಿತ್ಯ ಇವತ್ತೇನು ಮಾರ್ಕೆಟ್ನ ನಾವು ಪರ್ಚೇಸ್ ಮಾಡ್ತೀವಲ್ಲ, ಪ್ರತಿನಿತ್ಯ ಗ್ರಾಹಕರಿಗೆ ಮೋಸ ಆಗುವಂಥ ವ್ಯವಸ್ಥೆ ಇದೆ.
ಓಕೆ
ಆ ಕೇಸನ್ನು ನಮ್ಮ ವಾರ್ಡನಲ್ಲೇ ಸುಮಾರು ನಮ್ಗೆ ಐವತ್ಮೂರು ಕೇಸ್ ಸಿಗುವಂಥ ವ್ಯವಸ್ಥೆ ಇದೆ.
ಓಕೆ
ಆ ನಿಟ್ಟಿನೊಳಗೆ ನಮ್ಮ ವಕೀಲರು ನಾವು ಕೋರ್ಟ್ ಕಂಪೌಂಡಿಗೆ ಸೀಮಿತವಾಗಿದೆ ನ್ಯಾಯವನ್ನು ಎಲ್ಲಿಯಾದರೂ ನಾವು ಟ್ರಿಬ್ಯುನಲ್ ಆಗಲಿ ಅಥವಾ ಅಪ್ಲೇಟ್ ಅಥಾರಿಟಿ ಆಗಲಿ ಎಲ್ಲಿಯಾದರೂ ನಾವು ಕೊಡಿಸ್ತೀವಿ. ಇವತ್ತಿನ ಟೆಕ್ನಾಲಜಿ ಬೆಳೆದೆ. ನಾನು ಇವತ್ತೊಂದು ಗದಗದಲ್ಲಿರ್ತಕ್ಕಂಥ ಒಂದು ಲಕ್ಕುಂಡಿ ಗ್ರಾಮದಲ್ಲಿ ಕುಂತು ಸಹ ನಾವು ಸುಪ್ರೀಂ ಕೋರ್ಟ್ ಕೇಸ್ ಅನ್ನುವಂಥ ಮನೋಭಾವ ಇವತ್ತಿನ ನಾವು ನಾವು ಅರ್ಪಿತವಾದ ಯಾವ ವಕೀಲಿಗೂ ಸಹ ಕಡಿಮೆ ಕೇಸಿಲ್ಲ ಅನ್ನುವಂಥ ಮಾತನ್ನ ನಿಮ್ಮ
ಅಪ್ಪ ಆದ್ರೆ ನಾನೇ ಒಂದು ಹೆಸರನ್ನ ಇಟ್ಕೊಳ್ತೇನೆ, ಅದು ಎಲ್ ಎಲ್ ಬಿ ವಕೀಲ್, ಅಡ್ವೊಕೇಟ್, ಹಿಂಗ ಆ ಹೆಸರನ್ನ ನಾನು ಸ್ವಂತ ಸಂಪಾದನೆ ಮಾಡಿದಾಗ ಆ ವೃತ್ತಿ ಕೌಶಲ್ಯತೆ, ಆ ವೃತ್ತಿ ಬದ್ಧತೆ ಇದ್ದಾಗ ಮಾತ್ರ ಯಾವುದೇ ಹಂತದಲ್ಲಿ ಕೂಡ ಒಬ್ಬ ವಕೀಲ್ ಒಂದು ದೊಡ್ಡದಾದಂಥ ಸೇವೆಯನ್ನ ಸಾಮಾಜಿಕವಾಗಿ ಕೊಡಬಹುದು. ಅದಕ್ಕೋಸ್ಕರ ಅದಕ್ಕೆ ನೋಬಲ್ ಆ, ಏನು ವೃತ್ತಿ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ನಮ್ಮ ವೃತ್ತಿ ಮತ್ತು ಪ್ರವೃತ್ತಿ ಎತ್ತ ಸಾಗಿದೆ ಅನ್ನೋದು ಡಿಸೆಂಬರ್ ಮೂರು ಆತ್ಮಾವಲೋಕನ ದಿನ, ಅದು ವಕೀಲರ ದಿನಾಚರಣೆ. ಎಲ್ಲ ವಕೀಲರಿಗೂ ಕೂಡ ನಾವು ಶುಭಾಶಯ.
ಅವರಿಗೆ ನಮಸ್ಕಾರ ಮತ್ತು ಆಸ್ಕ್ ನ್ಯೂಸ್ ನೋಡ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.